ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ಗೌರಿ ಗಣೇಶ ಹಬ್ಬ, ಎಲ್ಲರ ಮನೆಯಲ್ಲೂ ಕೂರಿಸಿ ಗೌರಿ ಗಣೇಶ ಹಬ್ಬನ ಮಾಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೋರ್ಕೊತಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಕೂಡ ಗೌರಿ ಗಣೇಶ ಹಬ್ಬ ಮಾಡ್ತಿದ್ದೀವಿ. ಏನಪ್ಪ ಅಂತಂದರೆ ಗೌರಿ ಗಣೇಶ ಹಬ್ಬದ ದಿನವೇ ನಾವು ನಾಗಪ್ಪನ ಪೂಜೆ ನಾಗಪ್ಪನ ಪೂಜೆ ಕೂಡ ಮಾಡ್ತೀವಿ. ಅದರಿಂದ ಬೆಳಗ್ಗೆ ಟೈಮ್ ಯಾವತ್ತೂ ನಾವು ನಾಗಪ್ಪನ ಪೂಜೆ ಮಾಡಲ್ಲ. ಆಗಲೇ ನಾನು ಹಿಂದಿನ ವ್ಲಾಗಲ್ಲೇ ನೋಡಿರ್ತೀರ ನೀವು, ನಾಗಲ್ ಮಡಿಕೆಯಲ್ಲಿ ಮಾಡ್ಕೊಂಬಂದು ಮತ್ತೆ ಇಲ್ಲಿ ಮಾಡ್ತಿದಾರಲ್ವ ಅಂತ. ಸಂಪ್ರದಾಯ ವರ್ಷ ವರ್ಷ ಊರಲ್ಲಿ ಮಾಡಿ ಈ ವರ್ಷ ಬಿಡೋಕ್ಕಾಗಲ್ಲ. ಅದರಿಂದ ಅಲ್ಲಿನೂ ಮಾಡಿದ್ದೀವಿ ಮತ್ತು ಇಲ್ಲೂ ಮಾಡ್ತಿದ್ದೀವಿ. ಸಂಜೆ ಟೈಮ್ ಒಂದು ನಾಲ್ಕೈದು ಗಂಟೆಗೆ ಹೋಗ್ಬಿಟ್ಟು ನಮ್ಮಮ್ಮ ನಾಗಪ್ಪನ ಪೂಜೆ ಮಾಡ್ಕೊಂಬರ್ತಾರೆ. ಇವತ್ತು ನಾಗಪ್ಪನ ಪೂಜೆ ಆದಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು, ಪೂಜೆ ಆಗಿದ ತಕ್ಷಣ ಮನೇಲಿ ಪೂಜೆ ಮುಗಿಸ್ಕೊಂಡು ಉಪವಾಸ ಬಿಡಬೇಕು. ಅದು ಇಲ್ಲ ಅಂತಂದರೆ ಕಿವಿ ಸೋರೋದು ಆ ಥರ ಏನಾದರೂ ಒಂದು ಆಗ್ತಿರುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತೇ ಆಗಲಿ ಉಪವಾಸ ಇದ್ದೇ ಅದಾದಮೇಲೆ ಊಟ ತಿನ್ನೋದು. ಅದರಿಂದ ಇನ್ನು ನಾವು ಇವತ್ತು ಗಣಪತಿ ಕೂರಿಸ್ತಿದ್ದೀವಿ. ವರ್ಷ ವರ್ಷ ಗ್ರ್ಯಾಂಡಾಗೆ ಮಾಡ್ತಿದ್ವಿ, ಹೊರಗಡೆ ಎಲ್ಲ ಕೂರಿಸ್ಬಿಟ್ಟು. ಬಟ್ ಈ ವರ್ಷ ಗ್ರ್ಯಾಂಡಾಗಿ ಮಾಡ್ತಿಲ್ಲ, ಮನೆಯಲ್ಲೇ ದೇವ್ರ ಮನೆಯಲ್ಲೇ ಕೂರಿಸ್ಬಿಟ್ಟು ಪೂಜೆ ಮಾಡ್ತಿದ್ದೀವಿ ಅಷ್ಟೇ. ಈಗ ಇನ್ನು ಫ್ರೆಶ್ ಅಪ್ ಆಗಿ ಬಂದು ಕೂತಿದ್ದೀನಿ. ಇವತ್ತು ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದಾರೆ ಕಂಪ್ಲೀಟಾಗಿ ತೋರಿಸ್ತೀನಿ.
ಏನ್ ಗೊಟ್ಟೆ ಇದಾವೆ ಇವು? ಅರ್ಶಿನ ಈಗ ಹಿಂಗೆ ತಕೊಂಡೋಗ್ತೀನಿ ಒಂದೇ ಕಂದೈತಿ. ಈ ಎಸೆ ತೂತ್ನಾಗ ಬೇಕಂದ್ರೆ ಇಲ್ಲೇ ಮಾಡು.
ಏನು ಬರ್ತಿಲ್ಲ.
ಏ, ಗಣಪನ ಇಕ್ಕಿದ್ರೆ ನಾವು ಇವತ್ತು.
ಗಣಪನ ಇಕ್ಕು, ಯಾರು ಬೇಡ ಅಂದ್ರು?
ಅದಕ್ಕೆ ನಾನು ಒಬ್ಳೆ.
ನಾವು ಇಕ್ಕಿದೀವಿ ಗಣಪತಿ.
ನಾವೆಲ್ಲ ಗಣಪನ ಇಕ್ಕಿದ್ವಿ.
ಬೇಡಪ್ಪ, ಎಲ್ಲಾರನ್ನು ಕಾಪಾಡಪ್ಪ.
ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ನಾಗ ಹೇಳೋದಕ್ಕೋ ಅಮ್ಮ.
ಇದ್ದಾಗ ನಮ್ಮ ಮನೆಯಲ್ಲಿ ಇದೊಂದೇ ಸ್ಟ್ಯಾಂಡ್ ಇದ್ದಿದ್ದು. ಇದೇ ಸ್ಟ್ಯಾಂಡಲ್ಲೇ ಇದೇ ಥರನೇ ದೇವ್ರನ್ನ ಕೂರಿಸ್ಬಿಟ್ಟು ಒಳಗಡೆ ಪೂಜೆ ಮಾಡ್ತಿದ್ವಿ. ಬಟ್ ಇವಾಗ ಅದನ್ನ ಇಲ್ಲಿ ತಂದ್ಬಿಟ್ಟು ಹಾಕಿದೀವಿ. ನಮ್ಮಮ್ಮನ ಬಟ್ಟೆ ರೂಮ್ ಇದು.
ಹತ್ತು ಅಲ್ಲ ಅಮ್ಮಿ ಅಮ್ಮಿ.
ತಕಬಮ್ಮ ಅವ ಸೈಡ್ಗೆ ಇಕ್ಕಮ್ಮ.
ನನಗೆ ಮಣ್ಣಿಂದ ಮಾಡಿಬಿಟ್ಟು ಗಣೇಶಂಗೆ ಪೂಜೆ ಮಾಡ್ತಾರಲ್ವ, ಹಂಗೆ ಪೂಜೆ ಮಾಡೋಕೆ ಇಷ್ಟ. ಒಂದು ಎರಡು ವರ್ಷ ಏನೋ ನಮ್ಮಪ್ಪ ಮಣ್ಣು ತಂದು ಕೊಟ್ಟಿದ್ದರು, ಮಾಡಿದ್ವಿ. ಬಟ್ ಎರಡು ವರ್ಷವೂ ಚೆನ್ನಾಗಿ ಬಂದಿತ್ತು. ಅದ್ರ ಫೋಟೋ ಇಲ್ಲ, ಇಲ್ಲಂದಿದ್ರೆ ಹಾಕ್ತಿದ್ದೆ. ನಾವು ಲಾಸ್ಟ್ ಇಯರ್ ಯಾವ ಥರ ಮಾಡಿದ್ವಿ ಅಂತೇಳ್ಬಿಟ್ಟು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ನೆಕ್ಸ್ಟ್ ಇಯರ್ ಅಂತೂ ಪಕ್ಕ ಮಣ್ಣಿಂದ ಮಾಡಿರೋ ಗಣೇಶನಿಗೆ ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಮತ್ತು ನನ್ನ ಕೂದಲು ಎಷ್ಟು ದೊಡ್ಡದಾಗಿದೆ ನೋಡಿ.
ಎಷ್ಟು ಚೆನ್ನಾಗಿ ಕಾಣ್ತದೆ ಗೊತ್ತಾ?
ಶಾಕ್ ಆಗಿದ್ದೀರಾ? ನಾನು ಹೇರ್ ಎಕ್ಸ್ಟೆನ್ಷನ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಎಷ್ಟು ದೊಡ್ಡದಾಗೈತೆ. ನನ್ನ ಕೂದಲು ನೋಡ್ರಿ, ಪುಡ್ ಕೂದಲಾಗಲೇ ಎಲ್ಲ ಕಡಿಕೊಳ್ತೈತೆ. ಹೆಂಗಿದೆ ನನ್ನ ಹೇರ್ ಎಕ್ಸ್ಟೆನ್ಷನ್ ಕಮೆಂಟಲ್ಲಿ ಹೇಳಿ. ನಾನಿನ್ನೂ ರೆಡಿ ಆಗಿಲ್ಲ, ಡ್ರೆಸ್ ಒಂದು ಹಾಕೊಂಡಿದ್ದೀನಿ, ಹೊಟ್ಟೆ ಹಶ್ವಾಗ್ತಿದೆ, ಅದಕ್ಕೆ ಊಟ ಎಲ್ಲ ಆದಮೇಲೆ ರೆಡಿ ಆಗೋಣ ಅಂತ ಸುಮ್ಮನೆ ಇದ್ದೀನಿ. ಡ್ರೆಸ್ ನಮ್ಮಮ್ಮ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿಕೊಟ್ಟಿರೋದು. ಬ್ಯಾಕು, ಇದು ಫ್ರಂಟು. ಇಷ್ಟುದ್ದ ಕೂದಲಿರ್ಬೇಕಿತ್ತು ಅನಿಸ್ತೈತೆ, ಬಟ್ ಈ ಕೂದಲು ಇಷ್ಟುದ್ದ ಇಲ್ಲ, ನಾವು ಬೆಳಿತಾನೂ ಇಲ್ಲ, ಏನು ಮಾಡಲಿ. ಫ್ರಾಕು ಮತ್ತು ಇದನ್ನು ನಮ್ಮಮ್ಮನೇ ಸ್ಟಿಚ್ ಮಾಡಿಕೊಟ್ಟಿರೋದು. ಅಂಬ್ರೆಲಾ ಟಾಪು ಮತ್ತು ಪ್ಲಾಜೋ ಪ್ಯಾಂಟು. ಇಲ್ಲಿ ಟೈಟ್ ಇಲ್ಲಿ ಟೈಟ್ ಕಟ್ಟು. ನಮ್ಮಮ್ಮ ಮಡ್ಲಕ್ಕಿ ಜೊತೆಗೇನೆ ಗೌರಿನ ಕೂರಿಸಿದ್ದಾರೆ. ನಮ್ಮ ಲೈಫಲ್ಲಿ ನಾವು ಯಾವತ್ತೇ ಈ ತಪ್ಪನ್ನ ಮಾಡಬಾರ್ದು. ಗಣೇಶ ಹಬ್ಬದ ದಿನ ನಾವು ಯಾವುದೇ ಕಾರಣಕ್ಕೂ ಚಂದ್ರನ್ ನೋಡಬಾರ್ದು, ಅದೊಂದು ಶಾಪನೇ ಇದೆ. ಗಣಪತಿಯವರು ಗಣೇಶ ಹಬ್ಬದ ದಿನ ಊಟ ಎಲ್ಲ ತಿನ್ಕೊಂಡ್ಬಿಟ್ಟು ಎಲ್ಲರ ಮನೆಯಲ್ಲೂ ಮಾಡಿರೋದನ್ನ ಹೋಗ್ಬೇಕಾದ್ರೆ ಇಲ್ಲಿ ಮೇಲೆ ಆವಾಗ ಹೊಟ್ಟೆ ಹೊಡೆದು ಬಿದ್ದುಬಿಡ್ತಾರೆ. ಅದು ನೋಡ್ಬಿಟ್ಟು ಚಂದ್ರ ನಗ್ತಿರ್ತಾರೆ. ಅದಕ್ಕೆ ಗಣೇಶ ಅವರಿಗೆ ಶಾಪ ಕೊಡ್ತಾರೆ, ನನ್ನ ಗಣಪತಿ ಹಬ್ಬದ ದಿನ ನಿನ್ನ ಮುಖ ಯಾರು ನೋಡ್ತಾರೋ ಅವರಿಗೆ ಕಳ್ತನದ ಆರೋಪ ಬೀಳುತ್ತೆ ಅವ್ರ ಮೇಲೆ ಅಂತೇಳ್ಬಿಟ್ಟು. ಅದರಿಂದ ಯಾರು ನಾವು ನೋಡೋದಿಲ್ಲ ಚಂದ್ರನ ಗಣೇಶ ಹಬ್ಬದ ದಿನ. ಅದಕ್ಕೆ ನೀವು ಯಾರು ನೋಡಬೇಡ್ರಿ. ಇದೊಂದು ಮಾಹಿತಿ ನಿಮಗೂ ಹೇಳ್ತಿದ್ದೀನಿ, ಎಲ್ಲರಿಗೂ ಗೊತ್ತಿರುತ್ತೆ ಅಂದರೂ ಹೇಳ್ತಿದ್ದೀನಿ. ಗೌರಿ ಹಬ್ಬ, ಲಕ್ಷ್ಮಿ ಹಬ್ಬ ಇಂಥ ಹಬ್ಬಗಳು ಬಂದರೆ ನನಗೆ ಹಸಿರು ಬಳೆ ಹಾಕ್ಕೊಳಕ್ಕೆ ಸಖತ್ ಇಷ್ಟ. ಇದು ಬೋಂಡಕ್ಕೆ ಇಲ್ಲಿ ಗುಲಾಬ್ ಜಾಮೂನ್ ಮಾಡ್ತಿದ್ದಾರೆ.
ಇದು ಪಪ್ಪು,
ಇದು ಪಪ್ಪು ಸಾರು.
ಸೊಪ್ಪಿನ ಪಪ್ಪು.
ನೆಕ್ಸ್ಟು ಇದು ಪಲ್ಯ, ಚಿತ್ರಾನ್ನ, it's my most favourite. ಇದು ಪೂರಿಗೆ, ಇದು ಪಲ್ಯ ಮಾಡಿದಾರಲ್ವ, ಅದಕ್ಕೆ ಪೂರಿಗೆ ಅಂತ ಕಲಸಿಟ್ಟಿರೋದು. ಇವು ನನಗೆ ಸಖತ್ ಇಷ್ಟ. ಇವ ಇವೇನಂತ ಗೆಸ್ ಮಾಡಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಗೆಸ್ ಮಾಡಿ ಅಂತ ಹೇಳೋದಿನ್ನೇನು ಅವಶ್ಯಕತೆ ಇಲ್ಲ. ಗಣೇಶ ಹಬ್ಬಕ್ಕೆ ಗಣೇಶಂಗೆ ಫೇವ್ರೈಟ್ ಮೋದಕಾಸ್. ಇವೆಲ್ಲ ಪೂಜೆ ಮಾಡ್ಕೊಂಡು ಬಂದೈತೆ ನಮ್ಮಮ್ಮ.
ಬೋಂಡ ಮಾಡಬೇಕು.
ತಂಗಿ ಹೊಟ್ಟೆ ಹಶ್ವಾಗ್ತೈತೆ ಅಂತ ತಿಂದು ಹೊರಟೋಗ್ಬಿಟ್ಟಿದ್ದಾಳೆ. ನಮ್ಮ ಮನೆಗೆ ಇಷ್ಟೆಲ್ಲ ಮಾಡಿದ್ದಾರೆ ಇವತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ಇನ್ನು ಬೇರೆ ವ್ಲಾಗ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್ ಬಾಯ್.